ಶ್ರೀ ಬಸವಲಿಂಗಾಯ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಶ್ರೀ ಮುರುಡೇಶ್ವರ ದೇವಸ್ಥಾನದ ವಾರ್ಷಿಕೋತ್ಸವ ಪೂಜಾ ಬಸವ ಜಯಂತಿ ಪೂಜಾ ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ ವಿಜೃಂಭಣೆಯಿಂದ ಪುಣ್ಯ ನಾಂದಿ, ಪಂಚಕಳಶ, ವಾಸ್ತುಕಳಶ, ಮೃತ್ಯುಂಜಯ ಕಲಶ, ಪ್ರಧಾನ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ಸಮೇತವಾಗಿ ಬೆಳಗ್ಗೆಯಿಂದ ಸತತವಾಗಿ ಎಲ್ಲ ಭಕ್ತಗಳ ಸಮ್ಮುಖದಲ್ಲಿ, ಅಧ್ಯಕ್ಷರ ಸಮ್ಮುಖದಲ್ಲಿ ಮುರುಡೇಶ್ವರ ದೇವಸ್ಥಾನ ಮತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಯುತ್ತಾ ಬಂದಿದೆ. ಮತ್ತು ರುದ್ರಾಭಿಷೇಕ, ಸಹಸ್ರನಾಮ, ರಾಜೋಪಚಾರ, ಪುಷ್ಪಾಲಂಕಾರ ಇತ್ಯಾದಿ ಪೂಜೆಗಳನ್ನು, ಇತರ ಪೂಜೆಗಳೆಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆ ನಡೀತಾ ಬಂದಿದೆ. ಇವಾಗ ವರ್ಷ ವರ್ಷ ಮತ್ತೆ ಷಷ್ಠಿ ಪೂಜೆ ಮತ್ತೆ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಪುಣ್ಯಕ್ಷೇತ್ರ ಶ್ರೀ ಮುರುಡೇಶ್ವರ ದೇವಸ್ಥಾನ ಸುಮಾರು ಒಂದು 300 ವರ್ಷದ ಇತಿಹಾಸದಿಂದ ವಿಜೃಂಭಣೆ ನಡೆದ ಒಂದು ಕಾಡೊಳಗೆ ನೆಲೆಸಿದಂಥ ಒಂದು ಮುರುಡೇಶ್ವರರು ಇವತ್ತು ಲಕ್ಷಾಂತರ ಭಕ್ತರನ್ನು ಹೊಂದಿ ಈ ಕಾರ್ಯಕ್ರಮ ಪುಣ್ಯ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಭಕ್ತಾದಿಗಳು ದಿವಸ ಡೈಲಿ ರುದ್ರಾಭಿಷೇಕ, ಸಹಸ್ರನಾಮ ವಿವಾರ್ತನೆ ಪ್ರತಿ ದಿವಸ ನಡೀತಾ ಬರ್ತಾ ಇದೆ. ಮತ್ತೆ ಷಷ್ಠಿ ಪೂಜೆ ಮತ್ತು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತಾದಿಗಳು, ಸಾವಿರಾರು ಭಕ್ತಾದಿಗಳು ಬಂದು ಭಾಗವಹಿಸಿ ಈ ದೇವರ ಕೃಪೆ ಪ್ರಾಪ್ತರಾಗಿ ಬೆಳಗ್ಗೆಯಿಂದ ಮತ್ತೆ ಪೂಜೆ ವೈಖರಿಗಳನ್ನು ನೆರವೇರಿಸಿ ಮತ್ತೆ ಪ್ರತಿ ದಿವಸ ದಾಸೋಹ ಮತ್ತೆ ಅನ್ನದಾಸೋಹ ನಡೀತಾ ಇರ್ತದೆ. ಆ ದಾಸೋಹ ಮತ್ತು ಇದೆಲ್ಲ ನಡೀತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸ್ವಾಮಿಯ ಕೃಪೆಗೆ ಪ್ರಾಪ್ತರಾಗಿ ಈ ಬಸವ ಜಯಂತಿ ಕಾರ್ಯಕ್ರಮವನ್ನು ಇನ್ನೂ ಉನ್ನತವಾಗಿ ಇನ್ನೂ ಸದಾಕಾಲ ಹೆಚ್ಚಾಗಿ ಭಕ್ತಾದಿಗಳು ನೆರವೇರಿಸ್ಕೊಂಡು ಬರಬೇಕೆಂತ ಕೇಳ್ಕೊಳ್ತಾ, ಆ ಭಗವಂತ ನಿಮಗೆಲ್ಲ ಆ ಬಸವೇಶ್ವರರು ಮತ್ತೆ ಮುರುಡೇಶ್ವರರು, ಸುಬ್ರಹ್ಮಣ್ಯ ಸ್ವಾಮಿ, ವೀರ ಆಂಜನೇಯ, ಆದಿತ್ಯ ನವಗ್ರಹಾದಿಗಳು ಎಲ್ಲ ಕೃಪಾ.
ಧನುಗಾಲ ಗ್ರಾಮದ ಮುರುಡೇಶ್ವರ ಬಸವೇಶ್ವರ ದೇವಸ್ಥಾನದ ವಾರ್ಷಿಕೋತ್ಸವ ಮತ್ತು ಬಸವ ಜಯಂತಿ ಅಂಗವಾಗಿ ಈ ದಿನ ಪೂಜೆ ಮತ್ತು ಇತರ ಕೈಂಕರ್ಯಗಳನ್ನು ಭಕ್ತಾದಿಗಳ ಸಹಕಾರದಿಂದ ನಡೆಸಿದ್ದೀವಿ. ಸರ್ಕಾರದಿಂದ ಸಹ ಇದಕ್ಕೆ ಅನುದಾನ ಸಿಕ್ಕಿದೆ. ಶಿಥಿಲಗೊಂಡಂಥ ಸುಮಾರು 400 ವರ್ಷಗಳ ಇತಿಹಾಸ ಬರುವಂಥ ಮುರುಡೇಶ್ವರ ದೇವಸ್ಥಾನವನ್ನು ಬಹಳ ಕಷ್ಟಪಟ್ಟು ಊರಿನ ಜನರ ಸಹಕಾರದಿಂದ ಜೀರ್ಣೋದ್ಧಾರಗೊಳಿಸಿದ್ದು, ತದನಂತರ ಊರಿನ ದಾನಿಗಳ ಮೂಲಕ ಹತ್ತಿರದಲ್ಲೇ ಒಂದು ಗಣಪತಿ ದೇವಸ್ಥಾನ, ಜೊತೆಯಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ, ಅದರ ಜೊತೆಯಲ್ಲಿ ಹನುಮಂತನ ದೇವಸ್ಥಾನ, ವೀರಾಂಜನೇಯಂದು, ಅಲ್ಲೇ ನವಗ್ರಹ ದೇವಸ್ಥಾನ. ಈ ರೀತಿ ಒಂದು ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಅದೆಲ್ಲವೂ ಸಹ ಇಲ್ಲಿ ಇದೆ. ಎಲ್ಲ ಊರಿನವರ ಸಹಕಾರದಿಂದ ಆಗಿದೆ. ಅದು ಇತ್ತೀಚಿನ ಆಡಳಿತ ಮಂಡಳಿಯವರು ಬಹಳ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ, ಎಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಚಿರಋಣಿಯಾಗಿದ್ದೀನಿ. ಎಲ್ಲ ದೇವಾನು ದೇವತೆಗಳ ಆಶೀರ್ವಾದದಿಂದ ಊರಿನ ಸಮಸ್ತ ಜನರಿಗೂ ಸಹ ಒಳ್ಳೆಯ ಬೆಳೆ, ಮಳೆ, ಆರೋಗ್ಯ, ಐಶ್ವರ್ಯ, ಶಾಂತಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಮುಂದಿನ ಭವಿಷ್ಯ ಸಹ ಆ ಭಗವಂತನಿಂದ ನೀಡಲಿ ಅಂತೇಳಿ ಈ ದಿನ ನಾನು ಹಾರೈಸ್ತಾ ಇದ್ದೀನಿ.
ಸ್ವಾಮಿ ಮುರುಡೇಶ್ವರ ನಮಃ. ಇದು ಮುರುಡೇಶ್ವರ ಮತ್ತು ಬಸವೇಶ್ವರ ದೇವಸ್ಥಾನ, ಧನುಗಾಲ ಗ್ರಾಮ ಮತ್ತು ರುದ್ರಬೀಡು ಗ್ರಾಮದಲ್ಲಿರುವುದು. ಇದಕ್ಕೆ ಕಡಿಮೆ ಅಂತ ಹೇಳಿದರೆ 400 ವರ್ಷದ ಇತಿಹಾಸವಿದೆ. ಇದು ಶಿವಲಿಂಗ ರಾವಣನ ಕಾಲದಲ್ಲಿ ಇದಾದಾಗ ಒಡೆದು ಬಂದು ಬಿದ್ದಂಥ ಒಂದು ಲಿಂಗ. ಇದು ಉದ್ಭವ ಮೂರ್ತಿ. ಇದು ಅಂದಾಜು ಒಂದು 50 ವರ್ಷದಿಂದ ನಮಗೆ ಗೋಚರಿಸ್ಕೊಂಡು ಬಂತು. ಆಮೇಲೆ ಅದು ಸಣ್ಣದಾಗಿದ್ದಂಥ ಕಲ್ಲು ಈಗ ದೊಡ್ಡದಾಗ್ತಾ ಬರ್ತಾ ಇದೆ. ಅಂದಾಜು ಇಷ್ಟು ದಪ್ಪ ಇದ್ದಿದ್ದು ಈಗ ಇಷ್ಟು ದಪ್ಪ ಆಗಿದೆ. ದಿವಸ ದಿವಸ ದಪ್ಪ ಮಾಡ್ತಾ ಇದೆ. ಇದಕ್ಕೆ ಈ ಮಾಯಮುಡಿ ಗ್ರಾಮದ 4 ವಿಲೇಜ್ಗಳು ಸೇರಿ ಎಲ್ಲ ಭಕ್ತಾದಿಗಳು ಸುಮಾರು ಎಲ್ಲರ ಕೈಯಿಂದ ಆಗುವಷ್ಟು ಅನುದಾನವನ್ನು ಕೊಟ್ಟು ಇದನ್ನು ಸುಮಾರಾಗಿ ಉದ್ಭವವಾಗಿ ಆದಮೇಲೆ ಬಹಳ ಆಚರಣೆಯಿಂದ ಆಚರಿಸ್ತಾ ಬರ್ತಾ ಇದೆ. ಇದೀಗ 38ನೇ ವರ್ಷದ ನಮ್ಮ ಇದಕ್ಕೆ ತುಂಬಿ ಇದನ್ನು ಈಗ ನಾವು ವಾರ್ಷಿಕೋತ್ಸವ, ಬಸವ ಜಯಂತಿ ಮತ್ತು ವಾರ್ಷಿಕೋತ್ಸವ ಎರಡನ್ನೂ ನಡೆಸ್ತಾ ಬರ್ತಾ ಇದ್ದೇವೆ.
ಇದರ ಪಕ್ಕದಲ್ಲೇ ಆಂಜನೇಯ ದೇವಸ್ಥಾನ, ಹಾಗೆ ಗಣಪತಿ ದೇವಸ್ಥಾನ, ಸುಬ್ರಹ್ಮಣ್ಯಂದು, ಹಾಗೆ ನವಗ್ರಹದ್ದು, ಮತ್ತು ನಾಗ ಪ್ರತಿಷ್ಠಾಪನೆ ಆಗಿದೆ. ಪಕ್ಕದಲ್ಲೇ ಒಂದು ಬಸವೇಶ್ವರ ದೇವಸ್ಥಾನ ಸಮೇತ ಇದೆ. ಇದು ವರ್ಷಂಪ್ರತಿ ಮತ್ತು ತಿಂಗಳ ಮೊದಲ ಸೋಮವಾರ ಸಮೇತ ಬಹಳ ವಿಜೃಂಭಣೆಯಿಂದ ಪೂಜೆ ನಡೀತದೆ. ದಿವಸ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ, ಬೆಳಗಿನ ಹೊತ್ತು 10:30 ಗಂಟೆ ಮತ್ತು ಸಾಯಂಕಾಲ 7 ಗಂಟೆಯಿಂದ 8 ಗಂಟೆವರೆಗೆ ನಿತ್ಯ ಪೂಜೆ ನಡೀತದೆ. ಬಹಳ ಚೆನ್ನಾಗಿ ಊರಿನವರು ಸಹಕರಿಸಿ ಎಲ್ಲವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ.